ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕೃಷಿ ಡೈರಿ ಯೂಟ್ಯೂಬ್ ಚಾನಲ್ನ. ಈ ಟ್ಯೂಬ್ ನೋಡ್ರಿ, ಈ ಟ್ಯೂಬ್ ಯಾವುದಕ್ಕೆಲ್ಲ ಯೂಸ್ ಇದೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಏನಪ್ಪ ಒಂದು ಸಣ್ಣ ರಿಕ್ವೆಸ್ಟ್ ನೋಡ್ರಿ, ಯಾರು ನಮ್ಮ ವಿಡಿಯೋ ಹೊಸಬ್ರು ನೋಡ್ತಾ ಇದ್ರಪ್ಪ ಅಂದ್ರೆ ಅಂಥವ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೋಡ್ರಿ, ಹಾಗಾದ್ರೆ ಇದಕ್ಕೂ ಈ ಟ್ಯೂಬ್ ಯಾವುದಕ್ಕೆ ಯೂಸ್ ಮಾಡ್ಕೊಳ್ಬೋದು ಅಂತಂದ್ರೆ ನೋಡ್ರಿ, ಇಲ್ಲಿ ಕುರಿ, ಮೇಕೆ, ಕುದುರೆ, ಒಂಟಿ ಮತ್ತು ಎಮ್ಮೆ, ಆಕಳು, ಹಸು ಇಂಥ ಇಲ್ಲಿ ತೋರಿಸಿದ್ನಲ್ಲ ಸ್ನೇಹಿತರೆ, ಇಂಥ ಅಷ್ಟು ಪ್ರಾಣಿಗಳಿಗೆ ಮಾಡ್ಕೊಳ್ಳುವಂಥ ಈ ಔಷಧಿ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಏನೇನಪ್ಪ ಕುರಿಗಳಿಗೆ ನೋಡ್ರಿ, ಮ್ಯಾಕ್ಸ್ಲೋಬಿನ್ ಪ್ರೊಡಿಕ್ಷನ್ ಹೈಡ್ರೋಕ್ಲೋರ್ ನಿಕ್ಟೋಮೈಡ್ ಇಂಜೆಕ್ಷನ್ ಅಂತಂದ್ರೆ ನೂರ್ಕೈಂಡ್ plus V T R F ಅಂತಂದ್ರೆ ಇದು ನೋಡಿ ಸ್ನೇಹಿತರೆ. ಇದನ್ನ ಯಾಕೆ ಮಾಡ್ಕೊಳ್ಬೇಕಪ್ಪ ಅಂದ್ರೆ ನೋಡ್ರಿ, ಕುರಿಗಳಿಗೆ ಬಾಯ್ಬ್ಯಾನಿ ಬಂದು ಕಾಲ್ಬ್ಯಾನಿ ಬಂದು ಅವಕ್ಕ ಮತ್ತು ಉಚ್ಕೊಂಡು ಕುರಿ ಅರಸಕ್ತಿ ಆಗಿರ್ತಾವಲ್ಲ ಸ್ನೇಹಿತರೆ, ಅಂತ ಕುರಿಗಳಿಗೆ ಮಾಡ್ಕೊಳ್ರಿ. ಇದು ನಂಬರ್ ಒನ್ ಔಷಧಿ ಆಗೈತಿ. ನಮ್ಮ ಕುರಿಗಳಿಗೆ ನಾವು ಮಾಡ್ಕೊಂಡಿವಿ, ಒಳ್ಳೆ ರಿಸಲ್ಟ್ ಸಿಕ್ಕೈತಿ. ಹಂಗಾಗಿ ನಾವು ವಿಡಿಯೋ ಮಾಡಿ ಹಾಕ್ತಿರೋದು ನೋಡ್ರಿ. ಇದನ್ನ ಯಾವ ಥರ ಎಷ್ಟು ಎಷ್ಟು ದಿನ ಎಮ್ ಎಲ್ ಎಷ್ಟು ಎಮ್ ಎಲ್ ಮಾಡ್ಕೊಳ್ಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ನೋಡ್ರಿ. ಇದನ್ನ ಒಂದು ಒಂದ್ಸಲ ಮೂರು ಎಮ್ ಎಲ್ ಮಾಡ್ಕೊಂಡ್ರೆ ಇನ್ನೊಂದ್ಸಲ ಮೂರು ಎಮ್ ಎಲ್ ಮಾಡ್ಕೋಬೇಕು. ಇದನ್ನು ಒಂದ್ ಹಿಡಿದು ಮೂರು ದಿನ ಮಾಡ್ಕೋಬೇಕು ಸ್ನೇಹಿತರೆ. ಇವತ್ತು ಬೆಳಿಗ್ಗೆ ಮಾಡಿದ್ರೆ ನಾಳೆ ಬೆಳಿಗ್ಗೆ, ನಾಳೆ ಬೆಳಿಗ್ಗೆ ಅಂತಂದ್ರೆ ಮೂರು ದಿನ ಮಾಡ್ಕೋಬೇಕು ಸ್ನೇಹಿತರೆ. ಹಂಗಾಗಿ ಈ ಕುರಿ ಅರಸಕ್ತಿಯಾದ ಕುರಿಗಳಿಗೆ ನಂಬರ್ ಒನ್ ಔಷಧಿ ಆಗಿದೆ ಸ್ನೇಹಿತರೆ. ಇದು ನಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕೈತಿ ನೋಡ್ರಿ. ಇದಕ್ಕೆ ಕಾಂಪೋಸಿಷನ್ ಏನೇನು ಇದ್ರಾಗ ಇದೈತೆ ಅನ್ನೋದನ್ನ ತೋರ್ಸೆ ಇಲ್ಲಿ ಸ್ನೇಹಿತರೆ. ನೋಡ್ರಿ, ಒಂದ್ಸಲ ನೋಡ್ಕೊಳ್ರಿ. ನೋಡ್ರಿ, ಇದು composition each M L contents ಅಂದ್ರೆ ಮ್ಯಾಕ್ಸ್ಲೋಬಿನ್ I P ಅಂದ್ರೆ ಐನೂರು ಗ್ರಾಮ್ ಐತೆ ಸ್ನೇಹಿತರೆ. ಮತ್ತು production hydrochloride private I P ಅಂತಂದ್ರೆ ಫಿಫ್ಟಿ ಎಮ್ ಜಿ ಅಂತ ಇದೆ ಸ್ನೇಹಿತರೆ, ಐವತ್ತು M G. Nicotinamide I P ಅಂತಂದ್ರೆ ಅದು ಅದು ಕೂಡ ಒಂದು ಐವತ್ತು ಎಮ್ ಜಿ ಇದೆ ಸ್ನೇಹಿತರೆ. ಬೆಂಜೋಲ್ ಆಲ್ಕೋಹಾಲ್ ಎರಡು ಪರ್ಸೆಂಟ್ ಇದೆ ಸ್ನೇಹಿತರೆ. ಹಾಗಾಗಿ ಇವೆಲ್ಲ ನೋಡ್ರಿ, ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ಈ ವಿಡಿಯೋದಾಗ ಮಾಹಿತಿಯನ್ನು ತಿಳಿಸ್ಕೊಟ್ಟಿನಿ ನೋಡ್ರಿ. ಇದಕ್ಕೆಲ್ಲ ಹುಡ್ರಿಗೆ, ಸಣ್ಣ ಮಕ್ಕಳಿಗೆ ಕೈ ಸಿಗ್ಲಾರಂತ ಇಡ್ರಿ ಎಂದು ಸಣ್ಣ ರಿಕ್ವೆಸ್ಟ್. ಇದೇ ಬೆಲೆ ವಿಚಾರಕ್ಕೆ ಬಂದ್ರೆ ನೋಡ್ರಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಏಳ್ನೂರ ಒಂಬತ್ತು ರೂಪಾಯಿ ರೇಟ್ ಇದೆ ಸ್ನೇಹಿತರೆ. ಎಕ್ಸ್ಪೈರಿ ಡೇಟ್ ಏನಪ್ಪಾ ಅಂದ್ರೆ ಆರು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಎಕ್ಸ್ಪೈರಿ ಡೇಟ್ ಆಗಿದೆ ಸ್ನೇಹಿತರೆ. ಮ್ಯಾನುಫ್ಯಾಕ್ಚರ್ ಡೇಟ್ ಯಾವಾಗ ಆಗಿತ್ತಪ್ಪ ಅಂದ್ರೆ ಒಂದು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ ಸ್ನೇಹಿತರೆ. ಓನ್ಲಿ ಪ್ರಾಣಿಗಳಿಗೆ ಬಳಸುವಂಥ ಔಷಧಿ ಆಗಿದೆ ಸ್ನೇಹಿತರೆ. ಹಂಗಾಗಿ ಇದನ್ನ ಪ್ರಾಣಿಗಳಿಗೆ ಮಾತ್ರ ಬಳಸಿ, ಯಾವ ಯಾವುದಕ್ಕೆಲ್ಲ ಯೂಸ್ ಮಾಡಬೇಡಿ, ಆ ವಿಶೇಷ ಸೂಚನೆ ಅಂತ ಹೇಳಿದೆ ಸ್ನೇಹಿತರೆ. ಹಾಗಾಗಿ ಈ ವಿಡಿಯೋದಾಗ ಆದ ಅದ್ರ ಮೇಲೆ ಏನು ಕೊಟ್ಟರೆ ಅದನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಟ್ಟಿನಿ. ಇದೇ ಥರ ನಮ್ಮ ಚಾನಲಲ್ಲಿ ವಿಡಿಯೋಗಳು ಬರ್ತಿದ್ದಾವೆ ಸ್ನೇಹಿತರೆ. ಹಂಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನಗೆ ಗೊತ್ತಿರುವಷ್ಟು ಮಾಹಿತಿನ ಈ ವಿಡಿಯೋದಾಗ ಮಾಹಿತಿ ತಿಳಿಸ್ಕೊಟ್ಟಿನಿ. ನಮ್ಮ ಕುರಿಗಳಿಗೆ ನಾವು ಮಾಡ್ಕೊಂಡಿನಿ, ಈ ಥರ ಎರಡು ಟ್ಯೂಬ್ ತೊಗೊಂಬಂದು ಮಾಡ್ಕೊಂಡಿನಿ ಸ್ನೇಹಿತರೆ. ಹಂಗಾಗಿ ಒಳ್ಳೆಯ ಒಂದು ರಿಸಲ್ಟ್ ಸಿಕ್ಕೈತೆ. ಹಂಗಾಗಿ ನಾವು ವಿಡಿಯೋ ಮಾಡಿ ಹಾಕ್ತಾ ಇರೋದು. ನಿಮ್ಗೆ ಯಾವ್ಯಾವ ಅರ್ಧ ಅರಶಕ್ತಿಗೆ ಆದ ಕುರಿಗಳಿಗೆ ನೀವು ಯಾವ್ಯಾವ ಥರ ಟ್ಯೂಬ್ ತಂದು ಮಾಡ್ಕೋತೀರಿ ಕಮೆಂಟ್ ಮೂಲಕ ತಿಳಿಸ್ರಿ, ನಮಗೊಂದು ಸ್ವಲ್ಪ ಗೊತ್ತಾಗಲಿ. ನನಗೆ ನನಗೆ ಇದು ಒಳ್ಳೆಯ ರಿಸಲ್ಟ್ ಕೊಟ್ಟೈತಿ. ನನಗೆ ಗೊತ್ತಿರೋಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗೈತಪ್ಪ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡ್ರಿ ನೋಡಿ ಸ್ನೇಹಿತರೆ, ಇದನ್ನು ನಾವು ಎಲ್ಲಿ ತೊಗೊಂಬರ್ತೀವಪ್ಪ ಅಂದ್ರೆ ಬೀರಲಿಂಗೇಶ್ವರ ಮೆಡಿಕಲ್ ಸ್ಟೋರ್ ಕುಷ್ಟಗಿ ಕುಷ್ಟಗಿಯಿಂದ ತರ್ತೀವಿ ಸ್ನೇಹಿತರೆ. ನಿಮ್ಗೆ ಇದೇ ಥರ ಎಣ್ಣೆ ಬೇಕಾಗಿತ್ತಪ್ಪ ಅಂದ್ರೆ ನಿಮ್ಮ ಹತ್ತಿರದ ಮೆಡಿಕಲ್ ಸ್ಟೋರ್ಗೆ ಒಮ್ಮೆ ವಿಸಿಟ್ ಮಾಡಿ ಕೇಳ್ರಿ. ನೀವು ಕೇಳಿದ್ರೆ ಕೊಡ್ತಾರೆ. ನಿಮ್ಗೆ ಇದೇ ಟ್ಯೂಬ್ ಬೇಕಾಗಿತ್ತಪ್ಪ ಅಂದ್ರೆ ನಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ಕೈತಿ. ಹಂಗಾಗಿ ನಾವು ವಿಡಿಯೋ ಮಾಡ್ತಾ ಹಾಕ್ತಿರೋದು. ನೋಡ್ರಿ, ಇಲ್ಲೇ ಒಂದು ಸ್ವಲ್ಪ ಒಂದು ಸಲ ಬಾಟ್ಲಿ ಒಮ್ಮೆ ತೋರ್ಸ್ಕೊ ತೋರಿಸ್ತೀನಿ ನೋಡ್ರಿ, ವಿಡಿಯೋದೊಳಗೆ ನೋಡ್ಕೊಳ್ರಿ. ಇದೇನು ಮೇನ್ ಅಲ್ಲಿ ಆ ಕವರ್ ಮೇಲೆ ಕೊಟ್ಟಿದ್ದಾನೆ, ಅದನ್ನು ಕೂಡ ಇಲ್ಲಿ ಬಾಟ್ಲಿ ಮೇಲೆ ಕೊಟ್ಟಿದ್ದಾನೆ ಸ್ನೇಹಿತರೆ. ನೋಡ್ರಿ, ಅಕ್ಷರಗಳು ಒಂದು ಸ್ವಲ್ಪ ಇದಕ್ಕೆ ಮಬ್ ಮಬ್ ಕಾಣ್ತವೆ. ಅಲ್ಲಿ ಎಲ್ಲ ಕವರ್ ಮೇಲೆ ಸಂಪೂರ್ಣವಾಗಿ ತೋರಿಸಿದ್ದೀನಿ, ಅದ್ರ ಬಗ್ಗೆ ಮಾಹಿತಿನೂ ಕೊಟ್ಟೀನಿ. ಇದೇ ಥರ ನಮ್ಮ ಚಾನಲಲ್ಲಿ ವಿಡಿಯೋಗಳು ಬರ್ತಿದ್ದಾವೆ ಸ್ನೇಹಿತರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ಥರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ.